Rashtrabhakta ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ್ರಲ್ಲ. ಭಾದ್ರಪದ ಮಾಸ ಶುಕ್ಲಪಕ್ಷ ಚತುರ್ಥಿ, ಗಣೇಶ ಚತುರ್ಥಿ ಎಲ್ಲರ ಮನೆಯಲ್ಲಿ ವಿಜೃಂಭಣೆಯಿಂದ ಆಚರಿಸಿದ್ದೀರಾ ಅಂತ ಭಾವಿಸುತ್ತಾ, ಈ ಗಣೇಶನ ಚತುರ್ಥಿಯ ಈ ಕಥೆ, ವ್ರತಕಥೆ ಇದೆ, ಅದೇ ಇವತ್ತಿನ ದಿನದ ನಮ್ಮ ಕಥಾಕಾಲಕ್ಷೇಪದಲ್ಲಿ ಓದ್ತೇನೆ. ಓಂ ಶ್ರೀ ಗಣೇಶಾಯ ನಮಃ. ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತಾವಾಸಸ್ಮರೇ ನಿತ್ಯಂ ಆಯುಃ ಕಾಮಾರ್ಥಸಿದ್ಧಯೇತ್. ಪ್ರಥಮಂ ವಕ್ರತುಂಡಂಚ ಏಕದಂತಂ ದ್ವಿತೀಯಕಂ ತೃತೀಯಂ ಕೃಷ್ಣಪಿಂಗಾಕ್ಷಂ ಗಜವಕ್ತ್ರಂ ಚತುರ್ಭುಜಂ ಲಂಬೋದರಂ ಪಂಚಮಂಚ ಷಷ್ಠಂ ವಿಕಟಮೇವ ಚ ಸಪ್ತಮಂ ವಿಘ್ನರಾಜಂಚ ಧೂಮ್ರವರ್ಣಂ ತಥಾಷ್ಟಕಂ ನವಮಂ ಪಾಲಚಂದ್ರಂಚ ದಶಮಂತು ವಿನಾಯಕಂ ಏಕಾದಶಂ ಗಣಪತಿಂ ದ್ವಾದಶಂತು ಗಜಾನನಂ ದ್ವಾದಶೈತಾನಿ ನಾಮಾನಿ ತ್ರಿಸಂಧ್ಯಂ ಯಃ ಪಠೇನ್ನರಃ ನ ಚ ವಿಘ್ನಭಯಂ ತಸ್ಯ ಸರ್ವಸಿದ್ಧಿಕರಂ ಪ್ರಭೋ. ವಿದ್ಯಾರ್ಥೀ ಲಭತೆ ವಿದ್ಯಾಂ ಧನಾರ್ಥೀ ಲಭತೆ ಧನಂ ಪುತ್ರಾರ್ಥೀ ಲಭತೆ ಪುತ್ರಾಂ ಮೋಕ್ಷಾರ್ಥೀ ಲಭತೆ ಗತಿಂ. ಜಪೇತ್ ಗಣಪತಿಸ್ತೋತ್ರಂ ಷಡ್ಭಿರ್ಮಾಸೇ ಫಲಂ ಲಭೇತ್ ಸಂವತ್ಸರೇಣ ಸಿದ್ಧಿಂಚ ಲಭತೋ ನಾತ್ರ ಸಂಶಯಃ. ಅಷ್ಟೇಭ್ಯೋ ಬ್ರಾಹ್ಮಣೇಭ್ಯಶ್ಚ ಲಿಖಿತ್ವಾ ಯ ಸಮರ್ಪಯೇತ್ ತಸ್ಯ ವಿದ್ಯಾ ಭವೇತ್ ತಸ್ಯ ಗಣೇಶಸ್ಯ ಪ್ರಸಾದತಃ. ಇತಿ ಶ್ರೀನಾರದಪುರಾಣೇ ಹರಿಹರಬ್ರಹ್ಮವಿರಚಿತ ಗಣೇಶನಾಮಸ್ತೋತ್ರಂ. ಗಣಪತಿ ವ್ರತಕಥೆ. ಈ ಕಲಿಯುಗದ ಆದಿಭಾಗದ ಒಂದು ದಿನ ನೈಮಿಷಾರಣ್ಯವಾಸಿಗಳಾದ ಶೌನಕಾದಿ ಮುನಿಗಳು ಈ ಕಲಿಯುಗದಲ್ಲಿ ಅಧರ್ಮಾಚರಣೆಗಳಿಂದ ಸಂಭವಿಸಬಹುದಾದ ಅನರ್ಥಗಳ ವಿಚಾರವಾಗಿ ತರ್ಕ ವಿತರ್ಕ ಮಾಡುತ್ತಿರುವಾಗ ಅಲ್ಲಿಗೆ ಪೌರಾಣಿಕ ಶ್ರೇಷ್ಠರಾದ ಸೂತರು ಬಂದರು. ಅವರು ಅರ್ಘ್ಯಪಾದ್ಯಾದಿಗಳನ್ನು ಸ್ವೀಕರಿಸಿ ದರ್ಭಾಸ್ತರಣದಲ್ಲಿ ಆಸೀನರಾದ ಮೇಲೆ ಅವರನ್ನು ಕುರಿತು, ಶೌನು ಶೌನಕಾದಿ ಮಹಾಸೂತರೇ, ಈ ಕಲಿಯುಗದಲ್ಲಿ ಅಧರ್ಮಗಳ ಅಧರ್ಮಗಳು ಹೆಚ್ಚಿ ಅದರಿಂದ ಉಂಟಾಗುವ ಅನರ್ಥಾನೇಕಗಳಿಂದ ಜನರು ಪಾರಾಗುವುದು ಹೇಗೆ ಎಂದು ಪ್ರಶ್ನೆ ಮಾಡಿದರು. ಆಗ ಸೂತರು, ಗಣಪತಿ ಎಂದು ಕರೆಯಲ್ಪಡುವ ಸಕಲ ವಿಘ್ನ ಪರಿಹಾರಕನಾದ ವಿನಾಯಕನನ್ನು ಭಜಿಸಬೇಕು. ಈ ವಿನಾಯಕನಿಗೆ ವಿಘ್ನೇಶ, ಗಣೇಶ, ಗಜಾನನ ಮೊದಲಾದ ಅನೇಕ ನಾಮಗಳುಂಟು. ವ ಅಂದರೆ ಸಚ್ಚಿದಾನಂದ ರೂಪನಾದ ಪರಮಾತ್ಮನು. ನಾಯಕನೆಂದರೆ ಪ್ರಪಂಚದ ಸೃಷ್ಟಿ, ಸ್ಥಿತಿ, ಲಯ ಕಾರ್ಯಗಳನ್ನು ನಿರಂತರವಾಗಿ ನಡೆಸುವ ತ್ರಿಮೂರ್ತಿ ಸ್ವರೂಪನು. ಈ ಪ್ರಕಾರದಲ್ಲಿ ವಿನಾಯಕ ದೇವತೆಯು ಪರಬ್ರಹ್ಮ ವಸ್ತುವಿನ ನಿರ್ಗುಣ ಮತ್ತು ಸಗುಣ ಸ್ವರೂಪಗಳ ಸಮ್ಮಿಳನದ ವ್ಯಕ್ತಿ ಎಂದು ತಿಳಿಯಬೇಕು. ಈ ದಿವ್ಯಮಂಗಳ ಮೂರ್ತಿಯ ಸಗುಣೋಪಾಸನೆಯಿಂದ ಸಮಸ್ತ ಇಷ್ಟಾರ್ಥಗಳು ಕೈಗೂಡುವವು. ನಿರ್ಗುಣೋಪಾಸನೆಯಿಂದ ಆತ್ಮಸ್ವರೂಪ ಸಾಕ್ಷಾತ್ಕಾರವಾಗಿ ಕೈವಲ್ಯವು ಲಭಿಸುವುದು. ಈ ಎರಡು ವಿಧಗಳಾದ ಉಪಾಸನೆಗಳು ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇತ್ ಎಂಬ ಸರ್ವಜನ ವಿದಿತವಾದ ಶ್ಲೋಕದಿಂದ ವ್ಯಕ್ತವಾಗುವುದು. ಶುಕ್ಲ ಅಂದರೆ ಪರಿಶುದ್ಧವಾದ, ಅಂದರೆ ಅಪಂಚೀಕೃತ ಅಪಂಚೀಕೃತವಾದ, ಅಂಬರ ಅಂದರೆ ಆಕಾಶಕ್ಕೆ, ಧರಂ ಅಂದರೆ ಧಾರಕನಾದ, ಅಂದರೆ ಕಾರಣನಾದ, ತಸ್ಮಾದ್ವಾ ಏತಸ್ಮಾದಾತ್ಮನ ಆಕಾಶ ಸಂಭೂತ ಸಂಭೂತಃ ಎಂಬ ಶ್ರುತಿ ಪ್ರಮಾಣದಿಂದ ಆಕಾಶ ಕಾರಣನಾದ ವಿಷ್ಣುಂ ವ್ಯಾಪಕನಾದ, ತತ್ಸೃಷ್ಠಾ ತತ್ಸೃಷ್ಟ್ವಾ ತದೇವಾನುಪ್ರಾವಿಶತ್ ಎಂಬ ಶ್ರುತಿ ಪ್ರಮಾಣದಿಂದ ಸರ್ವ ವಸ್ತುಗಳ ಒಳಗೂ ಹೊರಗೂ ವ್ಯಾಪಿಸಿಕೊಂಡಿರುವ ಶಶಿವರ್ಣಂ ಅಂದರೆ ಚಂದ್ರನಿಗೆ ಹೇಗೆ ಎರವಲಾಗಿ ಪಡೆದ ಸೂರ್ಯನ ಕಾಂತಿಯಿಲ್ಲದೆ ಸ್ವಕೀಯವಾದ ಕಾಂತಿಯಿಲ್ಲವೋ ಹಾಗೆ ಮಾಯೆಯ ಅನುಪ್ರವೇಶವಿಲ್ಲದಿರುವ ತನ್ನ ಸ್ವರೂಪ ಸ್ಥಿತಿಯಲ್ಲಿ ಯಾವ ವರ್ಣವೂ ಅಂದರೆ ನಾಮರೂಪಾದಿಗಳೂ ಇಲ್ಲದಿರುವ ಶುದ್ಧ ಚೈತನ್ಯ ವಸ್ತುವನ್ನು ಕೈವಲ್ಯಕ್ಕಾಗಿಯೂ ಮತ್ತು ಚತುರ್ಭುಜಂ ಅಂದರೆ ಧರ್ಮಾದಿ ಚತುರ್ವಿಧ ಪುರುಷಾರ್ಥಗಳನ್ನು ಕೊಡುವುದಕ್ಕೆ ನಾಲ್ಕು ಬಾಹುಗಳುಳ್ಳ ಪ್ರಸನ್ನವದನಂ ಅಂದರೆ ಅನುಗ್ರಹ ಸೂಚಕವಾದ ಮುಗುಳ್ನಗೆಯಿಂದ ಕೂಡಿದ ಮುಖವುಳ್ಳ ವಿರಾಟ್ ಸ್ವರೂಪನನ್ನು ಏಳಿಗೆಗಾಗಿಯೂ ಧ್ಯಾಯೇತ್ ಧ್ಯಾನ ಮಾಡಬೇಕು. ಈ ಪರದೈವದ ಮುಖದ ವಕ್ರತ್ವವು ಜಗತ್ತಿನ ವಿಚಿತ್ರ ವಿಕಾರಗಳನ್ನು ತೋರಿಸುತ್ತದೆ. ಕಾಯದ ಮಹತ್ವವು ವಿಶ್ವಂಭರತ್ವವನ್ನು ತೋರಿಸುತ್ತದೆ. ನಾಸಿಕದ ದೀರ್ಘತ್ವವು ಆನೆಯು ಹೇಗೆ ಸೊಂಡಿಲಿನಿಂದ ಸಕಲ ಕಾರ್ಯ ನಿರ್ವಾಹ ಸಮರ್ಥವೋ ಹಾಗೆ ನಾಸದ್ವಾರದಿಂದ ಶ್ವಾಸೋಚ್ಛ್ವಾಸಗಳು ಪ್ರಯತ್ನವಿಲ್ಲದೆ ಹೊರಡುವ ರೀತಿಯಲ್ಲಿ ಸೃಷ್ಟಿ ಸ್ಥಿತಿ ಲಯ ಕಾರ್ಯಗಳನ್ನು ಲೀಲಾ ಮಾತ್ರದಿಂದ ನಡೆಸತಕ್ಕವನು ಎಂಬುದನ್ನು ತೋರಿಸುತ್ತದೆ. ಈ ಪರದೈವದ ಏಕದಂ ಏಕದಂತವು ಭಕ್ಷ್ಯ ರಕ್ಷಣೆಗಾಗಿ ಧರಿಸಿರುವ ಶ್ವೇತದಂಡ ಈತನ ಶೂರ್ಪಕರ್ಣವು ಶತ್ರು, ಕಷ್ಟ, ಉಪದ್ರವ ಇವೇ ಮೊದಲಾದ ಉಪಾಧಿಗಳನ್ನು ನಿವಾರಣೆ ಮಾಡಲು ಎರಡು ಕಡೆಯಲ್ಲೂ ಅಪ್ಪಳಿಸುವಂತೆ ಕಾಣಿಸುತ್ತದೆ. ಈತನ ಮೂಷಿಕ ವಾಹನವು ಧಾನ್ಯ ಸಮೃದ್ಧಿಗೆ ಗುರುತರವಾಗಿರುತ್ತದೆ. ಈತನ ಮೋದಕ ಹಸ್ತವು ಭಕ್ತರಿಗೆ ಮೋದಕವು ಅಂದರೆ ಕಡುಬು ಆಹಾರ ಸಾಮಗ್ರಿ, ಮೋದಕ ಅಂದರೆ, ಮತ್ತು ಮೋದ ಮೋದವು ಅಂದರೆ ಆನಂದವು ಹಸ್ತಗತವಾದದ್ದನ್ನು ವಾದದ್ದು ಎಂಬುದನ್ನು ಸೂಚಿಸುತ್ತದೆ. ಇಂತಹ ದೇವನನ್ನು ಭಜಿಸುವವರಿಗೆ ಇಹದಲ್ಲಿ ಸಕಲ ಸಂಪತ್ತುಗಳು, ಪರದಲ್ಲಿ ಮೋಕ್ಷಲಕ್ಷ್ಮಿಯೂ ಮೋಕ್ಷಲಕ್ಷ್ಮಿಯೂ ಸುಲಭ ಸಾಧ್ಯಳು. ಎಲೈ ತಪಸ್ವಿಗಳೇ, ಯುಧಿಷ್ಠಿರನು ಶ್ರೀಕೃಷ್ಣನ ಉಪದೇಶದಿಂದ ಈ ಗಣಾಧೀಶನ ವ್ರತವನ್ನು ಸಾಂಗವಾಗಿ ಆಚರಿಸಿ ಕುರುಕ್ಷೇತ್ರದಲ್ಲಿ ನಡೆದ ಮಹಾಭಾರತದ ಯುದ್ಧದಲ್ಲಿ ಜಯಶೀಲನಾಗಿ ದುಷ್ಕೃತದ ವಿನಾಶಕ್ಕೂ ಶಿಷ್ಟ ಪರಿಪಾಲನೆಗೂ ಕಾರಣು ಕಾರಣಭೂತನಾದನು. ಶ್ರೀಕೃಷ್ಣನು ನಾರದರ ಉಪದೇಶದಿಂದ ಈ ಗಣೇಶ ವ್ರತವನ್ನು ಕೈಗೊಂಡು ಸ್ಯಮಂತಕಮಣಿಯ ನಿಮಿತ್ತದಿಂದ ತನಗೆ ಅನ್ಯಾಯವಾಗಿ ಪ್ರಾಪ್ತವಾದ ಅಪವಾದವನ್ನು ತಪ್ಪಿಸಿಕೊಂಡನು. ತನ್ನ ಅಣ್ಣನು ತನ್ನ ಮೇಲೆ ಹೊರಿಸಿದ್ದ ಮಿಥ್ಯಾಪವಾದದಿಂದ ಪಾರಾದನು. ಈ ಪರದೈವದ ಅಕಟ ವಿಕಟ ವಿಚಿತ್ರ ರೂಪವನ್ನು ನೋಡಿ ಹಾಸ್ಯ ಮಾಡತಕ್ಕ ದುರಾತ್ಮರು ಸಕಲ ಸಂಪತ್ತನ್ನು ಕಳೆದುಕೊಂಡು ಕ್ಷಯ, ಅಪಸ್ಮಾರ ಮೊದಲಾದ ದುಷ್ಟ ವ್ಯಾಧಿಗಳಿಗೆ ಗುರಿಯಾಗಿ ವಿನಾಶವನ್ನು ಹೊಂದುತ್ತಾರೆ ಎಂದು ಸೂತರು ತಿಳಿಸಿದರು. ಚಂದ್ರಶಾಪ ವೃತ್ತಾಂತ. ಒಂದಾನೊಂದು ಕಾಲದಲ್ಲಿ ಜಗತ್ಸೃಷ್ಟಿಕರ್ತನಾದ ಬ್ರಹ್ಮನು ತನ್ನ ಸೃಷ್ಟಿ ಕಾರ್ಯವು ನಿರ್ವಿಘ್ನವಾಗಿ ನೆರವೇರುವುದಕ್ಕೋಸ್ಕರ ಗಣಪತಿಯನ್ನು ಪೂಜೆ ಮಾಡಿ ಧ್ಯಾನ ಮಾಡಿದನು. ಒಡನೆಯೇ ಭಕ್ತ ಪರಾಧೀನನಾದ ಗಣೇಶನು ಪ್ರತ್ಯಕ್ಷವಾಗಿ ಬ್ರಹ್ಮ ಸೃಷ್ಟಿ ಕಾರ್ಯವು ಯಾವ ಲೋಪವೂ ಇಲ್ಲದೆ ನಿರ್ವಿಘ್ನವಾಗಿ ನಡೆಯುವಂತೆ ಅನುಗ್ರಹಿಸಿದನು. ಅಲ್ಲಿ ಎಲ್ಲರಿಂದಲೂ ಪೂಜಿಸಲ್ಪಟ್ಟು ಮೋದಕ ಮೃಷ್ಟಾನ್ನಗಳನ್ನು ಭುಂಜಿಸಿ ಸತ್ಯಲೋಕವನ್ನು ಬಿಟ್ಟು ತಪೋಲೋಕ ಮಾರ್ಗದಿಂದ ಇಳಿದು ಬರುತ್ತಿರುವಾಗ ಒಂದು ಸರ್ಪವನ್ನು ಕಂಡು ಗಜಾನನ ವಾಹನವಾದ ಮೂಷಕವು ಬೆದರಿದ್ದರಿಂದ ಗಣನಾಥನು ಕೆಳಗೆ ಬಿದ್ದನು. ಹೊಟ್ಟೆಯಲ್ಲಿದ್ದ ಮೋದಕಗಳು ಹೊರಬಂದವು. ಕೂಡಲೇ ಗಣಪನು ಮೋದಕಗಳನ್ನು ಪುನಃ ಹೊಟ್ಟೆಯಲ್ಲಿ ತುಂಬಿ ಅದೇ ಹಾವನ್ನು ಹೊಟ್ಟೆಯ ಸುತ್ತಲೂ ಧರಿಸಿ ಪುನಃ ಮೂಷಕಾರೂಢನಾದನು. ಗಣಪನ ವಿಕೃತ ರೂಪವನ್ನು ಈಗ ನಡೆದ ನಾಟಕದ ಮರ್ಮವನ್ನು ಅರಿಯದ ಚಂದ್ರನು ಗರ್ವದಿಂದ ನಕ್ಕನು. ಗಣಪನು ತಕ್ಷಣವೇ, ನೀನು ದರ್ಶನಕ್ಕೆ ಅಯೋಗ್ಯನಾಗು, ನಿನ್ನನ್ನು ದರ್ಶಿಸಿದವರು ಪಾತಕಿಗಳಾಗಲಿ, ವ್ಯಾಧಿಗ್ರಸ್ತರಾಗಲಿ, ಸುಳ್ಳು ಕಳ್ಳತನ ಮೊದಲಾದವುಗಳು ಅವರ ಮೇಲೆ ಹೊರಿಸಲ್ಪಡಲಿ ಎಂದು ಚಂದ್ರನಿಗೆ ಶಾಪವನ್ನು ಕೊಟ್ಟನು. ಆ ದಿನ ಭಾದ್ರಪದ ಶುಕ್ಲ ಚತುರ್ಥಿ. ಚಂದ್ರನು ಶಾಪದ ಭೀತಿಯಿಂದ ಸಮುದ್ರ ಮಧ್ಯದಲ್ಲಿ ಅಡಗಿಕೊಂಡನು.
ಇದರಿಂದಾಗಿ ಲೋಕದ ವ್ಯವಸ್ಥೆಯು ಅಸ್ತವ್ಯಸ್ತವಾಯಿತು. ಬ್ರಹ್ಮನ ಬುದ್ಧಿವಾದದ ಪ್ರಕಾರ ಚಂದ್ರನು ಗಣನಾಥನ ದಿವ್ಯಮೂರ್ತಿಯನ್ನು ಹೃದಯ ಕಮಲದಲ್ಲಿ ಧ್ಯಾನಿಸಿದನು. ಭಕ್ತರಕ್ಷಕನಾದ ಗಣಪತಿಯು ಚಂದ್ರನ ಅಪರಾಧವನ್ನು ಮನ್ನಿಸಿ ಶಾಪ ವಿಮೋಚನೆಯನ್ನು ಮಾಡಿ ತನ್ನ ಮಾತು ಅಸತ್ಯವಾಗಲಾರದುದರಿಂದ ನಿರಂತರವಾಗಿ ಚಂದ್ರನು ದರ್ಶನಕ್ಕೆ ಅಯೋಗ್ಯನಾಗಿರುವುದಕ್ಕೆ ಬದಲಾಗಿ ತನ್ನನ್ನು ಅಪಹಾಸ್ಯ ಮಾಡಿದ ಭಾದ್ರಪದ ಶುದ್ಧ ಚತುರ್ಥಿಯ ದಿವಸ ಮಾತ್ರ ದರ್ಶನಕ್ಕೆ ಅಯೋಗ್ಯನಾಗುವಂತೆ ನುಡಿದನು. ಆದರೆ ಅಕಸ್ಮಾತ್ ಭಾದ್ರಪದ ಶುದ್ಧ ಚತುರ್ಥಿಯಲ್ಲಿ ಚಂದ್ರನ ದರ್ಶನ ಮಾಡಿದವರು ಭಾದ್ರಪದ ಶುಕ್ಲ ಪಕ್ಷದ ಬಿದಿಗೆಯ ದಿವಸ ಮೊದಲೇ ಚಂದ್ರ ದರ್ಶನವನ್ನು ಮಾಡಿದ್ದರೆ ಅಥವಾ ಆ ದಿನ ಚಂದ್ರದರ್ಶನವನ್ನು ಮಾಡುವುದಕ್ಕೆ ಮರೆತವರು ತನ್ನಿಂದ ಶಾಪ ಬಂದ ದಿವಸವಾದ ಚತುರ್ಥಿಯ ದಿನ ತನ್ನ ಮೂರ್ತಿಯನ್ನು ಚಿನ್ನ, ಬೆಳ್ಳಿ, ಮಣ್ಣಿನಿಂದ ರಚಿಸಿ ಧ್ಯಾನ, ಆವಾಹನ, ಅರ್ಚನ, ಧೂಪ, ದೀಪ, ನೈವೇದ್ಯ, ತಾಂಬೂಲ, ಫಲಸಮರ್ಪಣ, ನೀರಾಜನ, ಪ್ರದಕ್ಷಿಣ, ನಮಸ್ಕಾರಗಳಿಂದ ಭಕ್ತಿಯಿಂದ ಪೂಜಿಸಿ ಈ ಚಂದ್ರಶಾಪ ವೃತ್ತಾಂತವನ್ನು ಮತ್ತು ಶಮಂತಕೋಪಾಖ್ಯಾನವನ್ನು ಶ್ರವಣ ಮಾಡಿದ್ದಲ್ಲಿ ಅವರು ಭಾದ್ರಪದ ಶುದ್ಧ ಚತುರ್ಥಿಯ ದಿನದಂದು ಚಂದ್ರ ದರ್ಶನದಿಂದುಂಟಾದ ಪಾಪದಿಂದ ಪರಿಹಾರ ಹೊಂದುವಂತೆ ಉಪಶಮನವಿದಾನನಾದನು. ಚಂದ್ರದರ್ಶನ ದೋಷ ನಿವಾರಣ ಪರಿಹಾರ ಶ್ಲೋಕ ಹೀಗಿದೆ. ಸಿಂಹ ಪ್ರಸೇನ ಮಮಧಿತ್ ಮಮಧೀತ್ ಸಿಂಹೋ ಜಾಂಬವತಾ ಹತಃ ಸುಕುಮಾರಕ ಮಾರೋಧಿ ತವ ಹೇಷ ಸಮಂತಕಃ. ಈಗ ಗಣಪತಿ ಉದ್ಭವತೆಗೆ ಉದ್ಭವಕತೆ ಕೇಳೋಣ. ಒಂದಾನೊಂದು ದಿನ ಪಾರ್ವತಿ ದೇವಿಯು ಸ್ನಾನಕ್ಕಾಗಿ ಅನುವಾದಳು. ಆಗ ತನ್ನ ಅಂಗವನ್ನು ಅಂಗವನನ್ನು ಬಲಹಸ್ತದ ಅಂಗುಷ್ಟದಿಂದ ಘರ್ಷಣೆ ಮಾಡಿದಾಗ ಬಂದ ಕಣಗಳಿಂದ ಒಂದು ಬೊಂಬೆಯನ್ನು ಮಾಡಿ ಅದಕ್ಕೆ ಜೀವಕಳೆಯನ್ನು ತುಂಬಿ ಮೂರ್ತಿಮಂತನನ್ನಾಗಿ ಮಾಡಿ ಅವನನ್ನು ಬಾಗಿಲಿನಲ್ಲಿ ಕುಳ್ಳಿರಿಸಿ ಯಾರನ್ನೂ ಒಳಗೆ ಬಿಡಬಾರದೆಂದು ವಿಧಾಯಕ ಮಾಡಿ ಸ್ನಾನಕ್ಕೆ ತೆರಳಿದಳು. ಈ ಕೆಲಸವು ಅಮಾನುಷವಾಗಿ ಕಂಡರೂ ದೇವರಿಗೆ ಎಲ್ಲವೂ ಸಾಧ್ಯವೆಂಬುದು ಇದರಿಂದ ವ್ಯಕ್ತವಾಗುತ್ತದೆ. ಸ್ವಲ್ಪ ಕಾಲದಲ್ಲಿ ಪರಮೇಶ್ವರನು ಬಂದು ಮನೆಯೊಳಗೆ ಹೋಗಲು ಅನುವಾದಾಗ ಬಾಗಿಲಿನಲ್ಲಿದ್ದ ಮೂರ್ತಿಯು ಅವನನ್ನು ತಡೆದನು. ರುದ್ರನು ಕೋಪಗೊಂಡು ಆ ದ್ವಾರಪಾಲಕನ ಶಿರಚ್ಛೇದನ ಮಾಡಿ ಒಳಗೆ ಪ್ರವೇಶಿಸಿದನು. ಪಾರ್ವತಿಯು ಈ ಸಂಗತಿಯನ್ನು ತಿಳಿದು ಅತೀ ಖಿನ್ನಳಾದಳು ಖಿನ್ನಳಾದಳು. ಪಾರ್ವತಿಯಿಂದ ಎಲ್ಲ ವಿಚಾರಗಳನ್ನು ತಿಳಿದ ಶಂಕರನು ಪಾರ್ವತಿಯನ್ನು ಸಮಾಧಾನಗೊಳಿಸಿ ದೂತರನ್ನು ಎಲ್ಲ ದಿಶೆಗಳಿಗೂ ಕಳುಹಿಸಿ ಉತ್ತರ ದಿಶೆಗೆ ಯಾರೇ ತಲೆಯನ್ನು ಇಟ್ಟುಕೊಂಡು ಮಲಗಿರುವವರೋ ಅವರ ತಲೆಯನ್ನು ಕತ್ತರಿಸಿ ತರುವೆಂದು ಆಜ್ಞೆಯಿತ್ತನು.
ಉತ್ತರ ದಿಕ್ಕಿಗೆ ತಲೆ ಇಟ್ಟು ಮಲಗುವುದು ನಿಷೇಧ, ಆಯಸ್ಸು ಕ್ಷೀಣವಾಗುತ್ತದೆ. ದಕ್ಷಿಣ ಕಡೆ ಶಿರಸ್ಸು ಇಟ್ಟುಕೊಳ್ಳುವುದು ಆಯುರ್ವೃದ್ಧಿ. ಪೂರ್ವ ದಿಶೆಗೆ ವಿದ್ಯಾವೃದ್ಧಿ, ಪಶ್ಚಿಮ ದಿಶೆಗೆ ವ್ಯಾಕುಲತೆ. ದೂತರು ಎಲ್ಲಾ ಕಡೆಯಲ್ಲೂ ಶೋಧಿಸಿ ಯಾರೂ ಸಿಕ್ಕದೆ ನಿರಾಶರಾಗಿ ಕೊನೆಗೆ ಒಂದು ಆನೆಯು ಉತ್ತರಕ್ಕೆ ತಲೆಯಿಟ್ಟು ಮಲಗಿರುವುದನ್ನು ಕಂಡು ಅದರ ಶಿರಸ್ಸನ್ನು ಛೇದಿಸಿ ಉಮಾಪತಿಗೆ ಒಪ್ಪಿಸಿದರು. ಶಿವನು ಆ ಗಜದ ರುಂಡವನ್ನು ಉಮಾಪುತ್ರನ ಮುಂಡಕ್ಕೆ ಸೇರಿಸಿ ಜೀವಂತವನ್ನು ಜೀವಂತನನ್ನಾಗಿ ಮಾಡಿದನು. ಆ ಮೂರ್ತಿಯೇ ತನ್ನ ವಿಚಿತ್ರಾಕಾರದಿಂದ ಜಗದ್ವಿಚಿತ್ರವನ್ನೆಲ್ಲ ಮೂರ್ತಿಮತ್ತಾಗಿ ಸ್ಪಷ್ಟಗೊಳಿಸುತ್ತಿರಲು ಶಂಕರನು ಈ ಮಂಗಳಮೂರ್ತಿಗೆ ಈ ರೀತಿ ಹೇಳಿದನು. ಹರಿಹರ ವಿರಿಂಚಿಯೇ ಆದಿಯಾಗಿ ಯಾವನೊಬ್ಬನು ಯಾವ ಕೆಲಸವನ್ನು ಕೈಗೊಳ್ಳಬೇಕಾದರೂ ಆರಂಭದಲ್ಲಿ ಗಜಾನನನಾದ ನಿನ್ನನ್ನು ವಿಧಿವತ್ತಾಗಿ ಆರಾಧಿಸಿದರೆ ಆ ಕೆಲಸವು ನಿರ್ವಿಘ್ನವಾಗಿ ನೆರವೇರುವುದು, ಸಕಲ ಮಂಗಳವೂ ಪ್ರಾಪ್ತಿಯಾಗುವುದು. ಭಾದ್ರಪದ ಶುಕ್ಲ ಚೌತಿಯಂದು ಕೇಳಬೇಕಾದ ಕಥೆ ಇದು, ಶಮಂತಕೋಪಾಖ್ಯಾನ. ಗಜಾನನಂ ಭೂತಗಣಾಧಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರಪಾದಪಂಕಜಂ. ಈ ಕಥೆಯ ಸಂಕ್ಷಿಪ್ತ ಕಥೆಯನ್ನು ಕೇಳೋಣ. ಶಮಂತಕೋಪಾಧ್ಯಾಯದ ಸಂಕ್ಷಿಪ್ತ ಒಂದು ಕಥೆ. ಶ್ರೀಕೃಷ್ಣನು ಜರಾಸಂಧನ ಭಯದಿಂದ ದೂರವಾಗಿರಲು ಸಂಕಲ್ಪಿಸಿ ದೇವಶಿಲ್ಪಿ ವಿಶ್ವಕರ್ಮನಿಂದ ಪಶ್ಚಿಮ ಸಮುದ್ರದಲ್ಲಿ ಸರ್ವ ಲಕ್ಷಣ ಸಂಪನ್ನವೂ ಸರ್ವಾಲಂಕಾರ ಭೂಷಿತವೂ ಸರ್ವಫಲಪ್ರದವೂ ಸರ್ವರೋಗ ವಿನಾಶಕವೂ ಸರ್ವಕಾಮಪ್ರದವೂ ಆದ ದ್ವಾರಕೆ ಎಂಬ ಮಹಾಪಟ್ಟಣವನ್ನು ನಿರ್ಮಿಸಿದನು. ಅಲ್ಲಿ ಶ್ರೀಕೃಷ್ಣನು ಯಾದವ ಸಮೂಹದೊಡನೆ ವಾಸಿಸುತ್ತಿದ್ದನು. ಅವರೆಲ್ಲರೂ ಸತ್ಯಸಂಧರು, ಶ್ರೇಷ್ಠರು, ಸರ್ವ ಲಕ್ಷಣ ಸಂಪನ್ನರು, ಸರ್ವಶಕ್ತಿ ಯುಕ್ತಿ ವಿಶಾರದರು. ಶ್ರೀಕೃಷ್ಣನಾದರೋ ಸಮಸ್ತರಿಂದಲೂ ಜಗತ್ಕರ್ತನೆಂದು ಪೂಜಿಸಲ್ಪಡುತ್ತಿದ್ದನು. ಯಾದವರ ಅರಸನಾದ ಉಗ್ರಸೇನನಿಗೆ ಸತ್ರಾಜಿತು, ಪ್ರಸೇನಜಿತರೆಂಬ ಇಬ್ಬರು ಮಕ್ಕಳಿದ್ದರು. ಸತ್ರಾಜಿತನು ನಿರಶನ ವ್ರತದಿಂದ ಸೂರ್ಯನನ್ನು ಪ್ರಾರ್ಥಿಸಿ ಅವನ ಪ್ರಸಾದದಿಂದ ದಿನಕ್ಕೆ ಎಂಟು ಮಣ ಬಂಗಾರವನ್ನು ಕೊಡುವ ಸ್ಯಮಂತಕ ರತ್ನವನ್ನು ಪಡೆದನು. ಆ ರತ್ನವನ್ನು ಕಂಠದಲ್ಲಿ ಧರಿಸಿ ದ್ವಾರಕಾ ನಗರಕ್ಕೆ ಬರುತ್ತಿದ್ದನು. ಶ್ರೀಕೃಷ್ಣನು ಆ ರತ್ನವನ್ನು ಕೇಳಿಯಾನೆಂಬ ಭಯದಿಂದ ಅದನ್ನು ತನ್ನ ತಮ್ಮನಾದ ಪ್ರಸೇನನಿಗೆ ಕೊಟ್ಟನು. ಹೀಗಿರಲು ಅವನ ತಮ್ಮನಾದ ಪ್ರಸೇನನು ಆ ರತ್ನವನ್ನು ಕತ್ತಿನಲ್ಲಿ ಕಟ್ಟಿಕೊಂಡು ಬೇಟೆಯಾಡಲು ಹೊರಟನು. ಆಗ ಒಂದು ಸಿಂಹವು ಪ್ರಸೇನನನ್ನು ಅವನ ಕುದುರೆಯನ್ನು ಕೊಂದು ಆ ಮಣಿಯನ್ನು ತೆಗೆದುಕೊಂಡು ಹೋಯಿತು. ಕೂಡಲೇ ಅಲ್ಲಿಯೇ ಇದ್ದ ಜಾಂಬವಂತನೆಂಬ ಕರಡಿಯು ಆ ಸಿಂಹವನ್ನು ಕೊಂದು ಆ ಮಣಿಯನ್ನು ತೆಗೆದುಕೊಂಡು ತನ್ನ ಗುಹೆಗೆ ಹೋದನು. ಅಲ್ಲಿ ತನ್ನ ಮಗಳು ತೂಗುತ್ತಿದ್ದ ತೊಟ್ಟಿಲಿಗೆ ಆ ಮಣಿಯನ್ನು ಕಟ್ಟಿ ಅಲಂಕಾರ ಮಾಡಿದನು.
ಈ ಯಾವ ಸಂಗತಿಯೂ ಸತ್ರಾಜಿತನಿಗೆ ತಿಳಿಯದು. ಎಷ್ಟು ದಿನಗಳು ಕಳೆದರೂ ಪ್ರಸೇನನು ಬಾರದೆ ಶ್ರೀಕೃಷ್ಣನು ಮಣಿಯ ಆಸೆಗಾಗಿ ತನ್ನ ತಮ್ಮನನ್ನು ಕೊಂದು ಮಣಿಯನ್ನು ಅಪಹರಿಸಿರುವನೆಂದು ಸತ್ರಾಜಿತನು ಕೃಷ್ಣನನ್ನು ದೂಷಿಸಲಾರಂಭಿಸಿದನು. ಕೃಷ್ಣನಿಗೆ ಈ ವಿಚಾರ ತಿಳಿಯಿತು. ಈ ಅಪವಾದವನ್ನು ಕಳೆದುಕೊಳ್ಳಲು ಕೃಷ್ಣನು ಸತ್ರಾಜಿತುವೇ ಮೊದಲಾದ ಯಾದವರೊಡನೆ ಕಾಡಿಗೆ ಹೋದನು. ಅಲ್ಲಿ ಪ್ರಸೇನನು ಸತ್ತು ಬಿದ್ದಿರುವುದನ್ನು, ಹಾಗೆಯೇ ಸ್ವಲ್ಪ ದೂರದಲ್ಲಿ ಸತ್ತು ಬಿದ್ದಿರುವ ಸಿಂಹವನ್ನು ಬಿಲದ ಬಳಿ ನೋಡಿದರು. ಕೃಷ್ಣನು ಸಕಲ ಯಾದವರನ್ನು ಬಿಲದ ಬಾಯಿಯ ಬಳಿ ನಿಲ್ಲಿಸಿ ತಾನೊಬ್ಬನೇ ಗುಹೆಯನ್ನು ಪ್ರವೇಶಿಸಿದನು. ಅಲ್ಲಿದ್ದ ಅರಮನೆಯಲ್ಲಿ ಒಂದು ತೊಟ್ಟಿಲು ಕಟ್ಟಿದ್ದಿತು. ಅದರ ಮೇಲ್ಭಾಗದಲ್ಲಿ ಪ್ರಕಾಶಮಾನವಾದ ರತ್ನವು ಕಟ್ಟಲ್ಪಟ್ಟಿದ್ದಿತು. ಅಲ್ಲಿ ಜಾಂಬವಂತನ ಮಗಳಾದ ಜಾಂಬವತಿಯು ಸಿಂಹ ಪ್ರಸೇನ ಮಮಧಿತ್ ಸಿಂಹೋ ಜಾಂಬವತಾಹುತಃ ಸುಕುಮಾರಕ ಮಾರೋಧಿ ತವ ಹೇಷ ಸಮಂತಕಃ. ಅಂದರೆ ಪ್ರಸೇನನನ್ನು ಸಿಂಹವು ಕೊಂದಿತು, ಸಿಂಹವನ್ನು ಜಾಂಬವಂತನು ಕೊಂದು ಹಾಕಿದನು. ಕೋಮಲಾಂಗದ ಕಂದನೆ, ಅಳಬೇಡ, ಈ ಸ್ಯಮಂತಕ ಮಣಿಯು ನಿನ್ನದೇ, ಸುಖವಾಗಿ ಮಲಗಿ ನಿದ್ದೆ ಮಾಡು ಎಂದು ಹೇಳುತ್ತಾ ರತ್ನವನ್ನು ಮಗುವಿಗೆ ತೋರಿಸುತ್ತಾ ತೊಟ್ಟಿಲನ್ನು ತೂಗುತ್ತಿದ್ದಳು. ಕೃಷ್ಣನು ಅಲ್ಲಿಯೇ ನಿಂತು ಜಾಂಬವತಿಯನ್ನು ರತ್ನವನ್ನು ನೋಡುತ್ತಿದ್ದನು. ಜಾಂಬವತಿಯು ಕೃಷ್ಣನನ್ನು ಕಂಡು ಕೂಡಲೇ ಅಲ್ಲಿಂದ ಹೊರಟು ಹೋಗುವಂತೆ ಹೇಳಿದಳು. ಕೃಷ್ಣನು ನಕ್ಕು ತನ್ನ ಶಂಖವನ್ನು ಗಟ್ಟಿಯಾಗಿ ಊದಿದನು. ಕೂಡಲೇ ಜಾಂಬವಂತನು ಎದ್ದು ಬಂದನು. ಅವನಿಗೆ ಅವನಿಗೂ ಕೃಷ್ಣನಿಗೂ ಪರಸ್ಪರ ಇಪ್ಪತ್ತೊಂದು ದಿನ ಯುದ್ಧವಾಯಿತು. ತಾನು ಅಜೇಯನಾದರೂ ಕೃಷ್ಣನನ್ನು ಸೋಲಿಸಲು ಆಗದಿರುವುದನ್ನು ಗಮನಿಸಿ ಜಾಂಬವಂತನು ಈ ಕೃಷ್ಣನು ವಿಷ್ಣುವೇ ಸರಿ ಎಂದುಕೊಂಡು ತ್ರೇತಾಯುಗದ ಶ್ರೀಮ ಶ್ರೀರಾಮನನ್ನು ಸ್ಮರಿಸಿದನು. ಆಗ ಕೃಷ್ಣನೇ ಅವನಿಗೆ ರಾಮನಾಗಿ ಕಾಣಿಸಿಕೊಂಡನು. ಜಾಂಬವಂತನು ಆ ಸ್ಯಮಂತಕ ಮಣಿಯನ್ನು ಕನ್ಯಾಮಣಿಯಾದ ಜಾಂಬವತಿಯನ್ನು ಶ್ರೀಕೃಷ್ಣನಿಗೆ ಒಪ್ಪಿಸಿದನು. ಗುಹೆಯ ಬಾಗಿಲಲ್ಲಿ ಬಹಳ ಕಾಲವಿದ್ದ ಕಾಲವಿದ್ದು ಕೃಷ್ಣನು ಬಾರದಿರಲು ಯಾದವರೆಲ್ಲ ಪಟ್ಟಣಕ್ಕೆ ಹಿಂದಿರುಗುತ್ತಿದ್ದರು. ಆದ್ದರಿಂದ ಕೃಷ್ಣನು ಸಮಂತಕಮಣಿ ಮತ್ತು ಕನ್ಯಾಮಣಿಯೊಡನೆ ಪಟ್ಟಣಕ್ಕೆ ಹಿಂದಿರುಗಿ ಅವರಿಗೆ ಅಲ್ಲಿ ನಡೆದ ವಿಷಯವನ್ನೆಲ್ಲ ತಿಳಿಸಿದನು. ಎಲೈ ಯಾದ ಯಾದವರೀರ, ಗಣಪತಿಯು ಚಂದ್ರನಿಗೆ ಶಾಪವನ್ನು ಕೊಟ್ಟಿದ್ದನು. ನಾನು ಭಾದ್ರಪದ ಶುದ್ಧ ಚತುರ್ಥಿಯ ದಿನ ಶಾಪಗ್ರಸ್ತನಾದ ಚಂದ್ರನನ್ನು ನೋಡಿದ್ದರಿಂದ ಅಪವಾದವು ತಪ್ಪಲಿಲ್ಲ. ಹೀಗೆ ಹೇಳಿ ಕೃಷ್ಣನು ತಾನು ತಂದಿದ್ದ ಶಮಂತಕ ರತ್ನವನ್ನು ಸತ್ರಾಜಿತುವಿಗೆ ಕೊಟ್ಟನು. ನಂತರ ಸತ್ರಾಜಿತುವು ತನ್ನ ಮಗಳಾದ ಸತ್ಯಭಾಮೆಯನ್ನು ಶ್ರೀಕೃಷ್ಣನಿಗೆ ಮದುವೆ ಮಾಡಿಕೊಟ್ಟನು. ಆ ರತ್ನವು ಅವಳಿಗೆ ಬಳುವಳಿಯಾಗಿ ಕೊಟ್ಟನು. ಕೃಷ್ಣನು ಸತ್ಯಭಾಮೆಯೊಡನೆ ದ್ವಾರಕೆಗೆ ಹಿಂದಿರುಗಿದನು.
ಯಾರೇ ಆಗಲಿ ಭಾದ್ರಪದ ಶುದ್ಧ ಚತುರ್ಥಿಯ ದಿನ ಚಂದ್ರದರ್ಶನ ಮಾಡಿದರೆ ಈ ಶಮಂತಕೋಪಾಖ್ಯಾನವನ್ನು ಕೇಳಿ ತಮಗೆ ಬಂದ ಅಪವಾದವನ್ನು ಪರಿಹರಿಸಿಕೊಳ್ಳಬಹುದು. ಅವರ ವಿಘ್ನಗಳೆಲ್ಲವೂ ಪರಿಹಾರವಾಗಿ ಸರ್ವ ಕಾರ್ಯಸಿದ್ಧಿಯೂ ಜಯವೂ ಪಾಪಕ್ಷಯವೂ ಉಂಟಾಗುತ್ತದೆ. ವಿದ್ಯಾರ್ಥಿಯು ವಿದ್ಯೆಯನ್ನು, ಧನಾರ್ಥಿಯು ಧನವನ್ನು, ಇತರರು ಅವರವರ ಇಷ್ಟಾರ್ಥಗಳನ್ನು ಪಡೆದು ಸುಖದಿಂದ ಇದ್ದು ಕೊನೆಗೆ ಮೋಕ್ಷವನ್ನು ಪಡೆಯುವರು ಎಂಬಲ್ಲಿಗೆ ಶಮಂತಕೋಪಾಖ್ಯಾನ ಸಂಪೂರ್ಣವಾಗುತ್ತದೆ. ನಮಸ್ಕಾರ. ಇಂದಿನ ಕಥಾಕಾಲಕ್ಷೇಪ ಇಲ್ಲಿಗೆ ಮುಗಿಯುತ್ತದೆ.